ಕೆಲ ಶಾಸಕರು ದೆಹಲಿಗೆ ಹೋಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಸಚಿವ ಸ್ಥಾನಕ್ಕೆ ಲಾಬಿ ಮಾಡೋದಕ್ಕೆ ದೆಹಲಿಗೆ ಹೋಗಿರಬಹುದು, ಆದ್ರೆ ನಾಯಕತ್ವದ ವಿರುದ್ಧ ಧ್ವನಿ ಎತ್ತೋಕೆ ಯಾರು ಕೂಡ MLAಗಳು ದೆಹಲಿಗೆ ಹೋಗಿಲ್ಲ. ಕೆಲ ಶಾಸಕರು ನನ್ನ ಜೊತೆಗೂ ಕೂಡ ಮಾತನಾಡಿದ್ದಾರೆ, ನಮ್ಮ ಪರವಾಗಿದ್ದಾರೆ. ಆದ್ರೆ ಅವರು ದೆಹಲಿಗೆ ಹೋಗಿದ್ದು ನಾಯಕತ್ವದ ವಿಚಾರಕ್ಕಲ್ಲ. ಹೈಕಮಾಂಡ್ ಕೊಟ್ಟ ಸೂಚನೆಯಂತೆ ನಾವಿಬ್ರು ಕೆಲಸ ಮಾಡ್ತೀವಿ. ನಾನು dk shivakumar ಇಬ್ರು ಕೂಡ ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ. ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಗೊಂದಲ, ಭಿನ್ನಾಭಿಪ್ರಾಯಗಳು ಇಲ್ಲ. ರಾಜಕೀಯವಾಗಿ ನಮ್ಮಿಬ್ಬರದ್ದು ಒಂದೇ ತೀರ್ಮಾನ. ಒಂದೊಂದ್ ಕಡೆ ನಮ್ಮಿಬ್ಬರ ಮಧ್ಯೆ ಯಾವುದೇ ಗುಂಪು ಇಲ್ಲ. ನಮ್ಮದೇ ಏನಿದೆ, ನಮ್ದು ಒಂದೇ ಗುಂಪು, ಅದು ಕಾಂಗ್ರೆಸ್ ಗುಂಪು. dk shivakumar ಅವ್ರ ಬಣ ಇದೆ ಅಥವಾ ಸಿದ್ದರಾಮಯ್ಯ ಅವ್ರ ಗುಂಪಿದೆ, ಈ ತರದ ಯಾವುದು ಗುಂಪುಗಳಿಲ್ಲ, ಇರೋದು ಒಂದೇ ಗುಂಪು. ಸಿಎಂ ಹೇಳಿದಕ್ಕೆ ನಾನು ಕೂಡ ವಿರೋಧ ಮಾಡೋದಿಲ್ಲ. ನಾವಿಬ್ರು ಕೂಡ ಸೇರ್ಕೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಹಿಂದೆ ಹೇಗೆ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವಿ ಒಟ್ಟಿಗೆ, ಅದೇ ರೀತಿಯಾಗಿ ಪಕ್ಷವನ್ನ ಕಟ್ಟಿ ಬೆಳೆಸೋದು ನಮ್ಮಿಬ್ಬರ ಕರ್ತವ್ಯ. ಹಿಂದೆ ಕೂಡ ಒಟ್ಟಿಗೆ ಕೆಲಸ ಮಾಡಿದ್ವಿ, ಇನ್ನು ಮುಂದೆ ಕೂಡ ಒಟ್ಟಿಗೆ ಕೆಲಸ ಮಾಡ್ತೀವಿ. ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಇಬ್ಬರೂ ಕೂಡ ಶ್ರಮ ಪಡ್ತೀವಿ. ಸಿಎಂ ಹೇಳಿಕೆಗೆ ನನ್ನ ಸಹಮತವೂ ಇದೆ. ಅವ್ರು ಏನ್ ಹೇಳಿದ್ದಾರೆ ಅದಕ್ಕೆ ನಾನು ಕೂಡ ಅಗ್ರಿ ಆಗ್ತಾ ಇದ್ದೀನಿ. ಸುದ್ದಿಗೋಷ್ಠಿಯಲ್ಲಿ DCM dk shivakumar ಈ ಎಲ್ಲಾ ವಿಚಾರಗಳನ್ನ ಹೇಳಿದ್ರು. ಮೊದಲಿಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಂತ ಮಾತನ್ನ ಆರಂಭ ಮಾಡಿದಂತಹ dk shivakumar ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಹೈಕಮಾಂಡ್ ಹೇಗೆ ಹೇಗೆ ಹೇಳುತ್ತೆ ಹಾಗೆ ನಾವಿಬ್ರು ಕೂಡ ಕೇಳ್ತಾ ಇದ್ದೀವಿ. ನಮಗೆ ಮುಂದಿನ ಚುನಾವಣೆ 2028ಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು, ನಮಗೆ ಚುನಾವಣೆ ಮುಖ್ಯ. ಆಮೇಲೆ ಒಂದಷ್ಟು ಜನ ನಾಯಕರು ದೆಹಲಿಗೆ ಹೋಗಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ. ಆಮೇಲೆ ಈ ಗುಂಪು ಏನಿದೆ, ಈ ಗ್ರೂಪಿಸಂ ಏನ್ ನಡೀತಾ ಇದೆ ಅಂದ್ರೆ DK ಬಣ, ಸಿದ್ದು ಬಣ ಅಂತ ಆ ತರದ್ ಯಾವುದೇ ಬಣಗಳಿಲ್ಲ.
ಗುಂಪು ರಾಜಕೀಯ ನಡೀತಾ ಇಲ್ಲ, ನಮ್ದಿರೋದು ಒಂದೇ ಗುಂಪು, ಅದು ಕಾಂಗ್ರೆಸ್ ಗುಂಪು. ನಾವಿಬ್ರು ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಅಗೈನ್ ಅದೇ ವಿಚಾರ ಪದೇ ಪದೇ ಅವರು ಮಾತನಾಡಿದಂತಹ ಎಲ್ಲಾ ವಿಚಾರಗಳಲ್ಲೂ ಹೈಕಮಾಂಡ್ ಏನ್ ಹೇಳುತ್ತೆ ಅದೇ ಫೈನಲ್ಲು, ಹೈಕಮಾಂಡ್ ಹೇಳಿದಂಗೆ ನಾವು ಕೇಳ್ಕೊಂಡು ಹೋಗ್ತೀವಿ. ಬಟ್ ನೋಡಿ, ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತನಾಡಿದ್ರು, ಬಟ್ ಆದ್ರೆ ಮೇನ್ ವಿಚಾರ ಏನಿದೆ ಅದಕ್ಕೊಂದು ಕ್ಲಾರಿಟಿ ಸಿಗ್ಲಿಲ್ಲ ಅಂತ ಕಾಣಿಸ್ತಾ ಇದೆ. ಕೊಟ್ಟ ಮಾತಿನ ವಿಚಾರವಾಗಿ ಎಲ್ಲೂ ಕೂಡ ಉತ್ತರವನ್ನ ಕೊಡ್ಲಿಲ್ಲ, ಸಿದ್ದರಾಮಯ್ಯ ಅವರು ಕೊಡ್ಲಿಲ್ಲ, dk shivakumar ಅವರು ಕೊಡ್ಲಿಲ್ಲ. ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತ ಸಿದ್ದರಾಮಯ್ಯ ಅವರು ಗರಂ ಆದ್ರು. ಮಾಧ್ಯಮಗಳು ಕೇಳದಂತಹ ಪ್ರಶ್ನೆಗೆ ಉತ್ತರವನ್ನ ಕೊಡದೆ ಗರಂ ಆಗಿ ರಿಯಾಕ್ಟ್ ಮಾಡಿದ್ರು CM Siddaramaiah. High command ಏನ್ ಹೇಳುತ್ತೋ ಅದನ್ನ ನಾವು ಕೇಳ್ತೀವಿ, ಅವ್ರು ಏನ್ ಹೇಳ್ತಾರೆ ಅದೇ ಫೈನಲ್, ನಾನು ಕೂಡ ಬದ್ಧ, dk shivakumar ಕೂಡ ಬದ್ಧ. ಸರ್ಕಾರ ರಚನೆ ವೇಳೆ 2.5 ವರ್ಷದ ಈ ಪವರ್ ಶೇರಿಂಗ್ ವಿಚಾರ ಒಪ್ಪಂದ ಆಗಿದ್ದು ನಿಜಾನಾ? ಈ ಪ್ರಶ್ನೆಗೆ dk shivakumar ಅವರಿಂದಲೂ ಕೂಡ ಉತ್ತರ ಸಿಗಲೇ ಇಲ್ಲ. ಮತ್ತದೇ ಗೊಂದಲದಲ್ಲಿ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಈಗ ಮತ್ತೆ ಇದ್ದಾರೆ. ಕೊಟ್ಟ ಮಾತಿಗೆ ಒಂದು ಕ್ಲಾರಿಟಿಯನ್ನ ಸಿದ್ದರಾಮಯ್ಯ ಅವರು ಕೊಡ್ಲಿಲ್ಲ, ಎಲ್ಲೂ ಕೂಡ ಆ ವಿಚಾರ ಉಲ್ಲೇಖ ಆಗ್ಲಿಲ್ಲ. ಯಾಕೆ ಅಂತ ಅಂದ್ರೆ ಎಗೇನ್ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆನೆ ಮಾತನಾಡಿದ್ರು, ಒಂದು ಕ್ಲಾರಿಟಿಯಾಗಿ ಹೇಳಿಲ್ಲ. ಈಗ ಹೇಗೆ ನಮ್ಮಿಬ್ಬರ ನಡುವೆ ಯಾವುದೇ ಗೊಂದಲ ಇಲ್ಲ ಅಥವಾ ಭಿನ್ನಾಭಿಪ್ರಾಯಗಳಿಲ್ಲ, ಹಿಂದೆ ಕೂಡ ಇರಲಿಲ್ಲ, ಇನ್ನು ಮುಂದೆ ಕೂಡ ಇರೋದಿಲ್ಲ. ಹಿಂದೆ ಹೇಗೆ ಕೆಲಸ ಮಾಡಿದ್ವಿ ಮುಂದೆ ಕೂಡ ಹಾಗೆ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಪಕ್ಷ ಸಂಘಟನೆ ಮಾಡ್ತೀವಿ, ಪಕ್ಷವನ್ನ ಅಧಿಕಾರಕ್ಕೆ ತರ್ತೀವಿ, ಎಲ್ಲ ವಿಚಾರ ಹೇಳಿದ್ರು. ಬಟ್ ಆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಸಿಗ್ಲಿಲ್ಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತಿ, ಮತ್ತೊಂದು ವಿಚಾರ ಇಲ್ಲಿ ಗಮನಿಸಬೇಕಾಗಿರೋದು, ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು, MLAಗಳು ದೆಹಲಿಗೆ ಹೋಗಿದ್ದು ಬಂದಿದ್ದು ಯಾವ ವಿಚಾರಕ್ಕೆ ಹೋದ್ರು ಅಂತ. ಬಟ್ ಆದ್ರೆ ಈ ಮೇನ್ ಪಾಯಿಂಟ್ಗೆ ಎಲ್ಲೋ ಒಂದ್ ಕಡೆ ಕ್ಲಾರಿಟಿ ಸಿಗ್ಲಿಲ್ಲ ಅನ್ನುವಂಥದ್ದು ಮೇಲ್ನೋಟ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ.
ಇಲ್ಲ, ಅದು ಆ ಪಾಯಿಂಟ್ಗೂ ಕೂಡ ಕ್ಲಾರಿಟಿ ಸಿಗುವಂತ ಒಂದು ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಕೊನೆಯದಾಗಿ ಪತ್ರಕರ್ತರು ಕೇಳಿದಂತ ಒಂದು ಪ್ರಶ್ನೆಗೆ ನೇರವಾಗಿ ಸಿದ್ದರಾಮಯ್ಯ ಅವರು ಸಿಡಿಮಿಡಿಗೊಳ್ತಾರೆ, dk shivakumar ಅವರು ಕೂಡ ಸಿಡಿಮಿಡಿಗೊಳ್ತಾರೆ. ಅದರಲ್ಲೂ 2.5 ವರ್ಷ ಒಪ್ಪಂದ ಆಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ನ್ಯಾಷನಲ್ ಮಾಧ್ಯಮದವರು ಕೇಳಿದಾಗ ಸಿದ್ದರಾಮಯ್ಯ ಅವರು ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರಿಸುವಂತ ಅಗತ್ಯತೆ ಇಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಕೇಳ್ತೀವಿ, ಕಾಂಗ್ರೆಸ್ ಹೈಕಮಾಂಡ್ಗೆ ಎಲ್ಲವನ್ನು ಕೂಡ ಬಿಟ್ಟಿದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ಆದ್ರೆ ಇವತ್ತು ನಡೆದಂತಹ ಸಿದ್ದರಾಮಯ್ಯ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ dk shivakumar ಅವರು ಪ್ರಸ್ತಾಪ ಮಾಡಿರುವಂಥದ್ದು ನಿಜ. ನನಗೆ ಈ ಉಳಿದ ಅವಧಿಯನ್ನ ಬಿಟ್ಟುಕೊಡಿ, ನಿಮ್ಮ ಜೊತೆ ನಾನು ಇರ್ತೀನಿ ಅನ್ನುವಂಥದ್ದನ್ನು ಹೇಳಿರೋದು ನಿಜ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಏನ್ ತೀರ್ಮಾನ ಆಗಿದೆಯೋ ಅದರಂತೆ ನಡ್ಕೊಳ್ಳೋಣ ಅನ್ನುವಂಥದ್ದು, ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳುತ್ತೋ ಅದರಂತೆ ಮುಂದುವರಿಯೋಣ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಇವತ್ತು ನಡೆದಂತಹ ಈ ಸಭೆಯ ಬಗ್ಗೆ 1 ಗಂಟೆಗಳ ಕಾಲ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ನಡೆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಏನೆಲ್ಲ ಚರ್ಚೆ ಮಾಡಿದ್ವಿ, ಏನು ಎತ್ತ ಅನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಗಮನಕ್ಕೆ ತರ್ತಾರೆ. ಅದೇ ರೀತಿ dk shivakumar ಅವರು ಕೂಡ ಹೈಕಮಾಂಡ್ ಗಮನಕ್ಕೆ ತರ್ತಾರೆ. ಕೊನೆಯದಾಗಿ ಕಾಂಗ್ರೆಸ್ ಹೈಕಮಾಂಡ್ ನಾಳೆ ನಡೆಯುವಂತಹ ಸಭೆಯಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಎಲ್ಲವೂ ಕೂಡ ಅಂದ್ಕೊಂಡಂತೆ ಆದ್ರೆ ಬಹುತೇಕ 8ನೇ ತಾರೀಕಿಂದ ಅಧಿವೇಶನ ಇರೋದ್ರಿಂದ ಸದ್ಯಕ್ಕೆ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಏಕಾಏಕಿ ತರಾತುರಿಯಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಆದ್ರೆ ಇವತ್ತಿನ ಒಂದು ಸಭೆ ಹೇಗಿತ್ತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನು ಮಾಡೋಣ ಅಂತ. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಇಳೀರಿ ಅಂತ ಹೇಳಿದ್ರೆ ಸಹಜವಾಗಿ ಅದು ಆಗಬಹುದು. ಇಲ್ಲ ಸಿದ್ದರಾಮಯ್ಯ ಅವರು ಇನ್ನಷ್ಟು ದಿನಗಳ ಕಾಲ ಮುಂದುವರಿತಾರೆ, ನೀವು ವೆಯ್ಟ್ ಮಾಡಿ ಅನ್ನುವಂಥ ಒಂದು ಸಂದೇಶವನ್ನ dk shivakumar ಅವರಿಗೆ ಕೊಟ್ಟಿದ್ದೆ. ಆದ್ರೆ dk shivakumar ಅವರು ಕೂಡ ಅದಕ್ಕೆ ಒಪ್ಪೋದಕ್ಕೆ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಗಿದೆ. ಜೊತೆಗೆ ಇನ್ನೆರಡು ದಿನದಲ್ಲಿ dk shivakumar ನಿವಾಸಕ್ಕೂ ಕೂಡ ನಾನು ಹೋಗ್ತೀನಿ, ಅಲ್ಲೂ ಕೂಡ ಒಂದು ಡಿನ್ನರ್ ಪಾರ್ಟಿ ಸೇರ್ತೀವಿ ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರು ಸ್ವತಃ ಹೇಳಿರೋದ್ರಿಂದ ಇಬ್ಬರ ನಡುವೆ ಇದ್ದಂತಹ ಈ ನಾಯಕತ್ವ ಗದ್ದುಗೆ ಗುದ್ದಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಆ ನಿರ್ಧಾರಕ್ಕೆ ಬದ್ಧರಾಗಿ ಇರೋಣ ಅನ್ನುವಂತಹ ಒಂದು ಮಾತುಗಳನ್ನ ಹೇಳಿರುವಂತದ್ದು. ಹೀಗಾಗಿ ಬಹುತೇಕ ಇವತ್ತಿನ ಸಭೆ ಒಂದು ರೀತಿಯಲ್ಲಿ ಪಾರ್ಟ್ ಟೈಮ್ ನಿರ್ಧಾರಕ್ಕೆ ಬಂದ ಪಾರ್ಟ್ಲಿ ಆದಂತೆ ಕಾಣಿಸ್ತಿದೆ. ಫುಲ್ಲಿ ಆಗ್ಬೇಕಂತ ಹೇಳಿದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ಆಗ್ಬೇಕು. ಹೀಗಾಗಿ ನಾಳೆ ಸೋನಿಯಾ ಮತ್ತೆ ರಾಹುಲ್ ಗಾಂಧಿ, mallikarjunkharge ಅವರ ನೇತೃತ್ವದಲ್ಲಿ ನಡೆಯುವಂತಹ ಒಂದು ಸಭೆಯಲ್ಲಿ ಅಂತಿಮವಾಗಿ ನಿರ್ಧಾರವನ್ನ ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಅಧಿವೇಶನಕ್ಕೂ ಮೊದಲೇ ಅಷ್ಟು ದೊಡ್ಡ ನಿರ್ಧಾರ ಕಾಂಗ್ರೆಸ್ ಹೈಕಮಾಂಡ್ ಇಂದ ಬರುತ್ತೆ ಅಂತ ಬರುವ ಲಕ್ಷಣಗಳಂತೂ ಕಾಣ್ತಾ ಇಲ್ಲ. ಪ್ರಭು,
ಮಾರುತಿ, ಈಗ ಇಬ್ರು ಕೂಡ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ, ಆಮೇಲೆ ಗೊಂದಲ ಇಲ್ಲ ಅಂತೇಳಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಬಟ್ ಆದ್ರೂ ಕೂಡ ಈ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತ ಗೊಂದಲ ಇನ್ನೂ ಮುಂದುವರಿಯುವಂತಹ ಎಲ್ಲೋ ಒಂದ್ ಕಡೆ ಒಂದ್ ಸಣ್ಣ ಸುಳಿವು ಕೂಡ ಸಿಗ್ತಾ ಇದೆ ಅಂತ ಕಾಣಿಸ್ತಾ ಇದೆ ಇಬ್ಬರ ಮಾತನ್ನ ಗಮನಿಸಿದ್ರೆ.
ಅಲ್ಲ, ಆ ಥರ ಗೊಂದಲ ಇಲ್ಲ ಅಂತ ಹೇಳಿದ್ರೆ, ಯಾವುದೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳುವ ಅವಶ್ಯಕತೆ ಇಲ್ಲ. ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಕಡೆ ಬೊಟ್ಟು ಮಾಡುವಂತಹ, ಕಾಂಗ್ರೆಸ್ ಹೈಕಮಾಂಡ್ ಕಡೆ ಬೆರಳು ತೋರಿಸುವಂತಹ ಅವಶ್ಯಕತೆ ಇರಲಿಲ್ಲ. ಎಲ್ಲವೂ ಕೂಡ ಇಲ್ಲೇ ಸಮಸ್ಯೆ ಬಗೆಹರಿತು, ಸಿದ್ದರಾಮಯ್ಯ ಅವರು ಮುಂದುವರಿತಾರೆ, ನಾನು DCM ಆಗಿ ಮುಂದುವರಿತೀನಿ ಅಂತ ಹೇಳ್ತಿದ್ರು. ಇಲ್ಲ, ಸಿದ್ದರಾಮಯ್ಯ ಅವರು ನಾನು DK Shivakumar ಅವ್ರಿಗೆ ಅವಕಾಶವನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರು. ಆದ್ರೆ ಎಲ್ಲವೂ ಹೈಕಮಾಂಡ್ ನಿರ್ಧಾರ ಮಾಡಲಿ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಸಮಸ್ಯೆಗೂ ಕೂಡ ಮದ್ದನ್ನ ಕಂಡುಕೊಳ್ಳುವಂತಹ, ಸಮಸ್ಯೆ ಬಗೆಹರಿದಿದೆ ಅನ್ನುವಂತಹ ವಾತಾವರಣ ಈಗ ಸದ್ಯಕ್ಕಂತೂ ಕಾಣಿಸ್ತಿಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡೇ ಎಲ್ಲವೂ ಕೂಡ ನಿರ್ಧಾರ ಮಾಡಲಿ ಅಂತ ಹೇಳಿದೆ. ಆದ್ರೆ ಇಬ್ಬರ ನಡುವೆನೂ ಕೂಡ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಫರೆನ್ಸ್ ಇರೋದು ನಿಜ ಅನ್ನುವ ಕಾರಣಕ್ಕೋಸ್ಕರವೇ ಎಲ್ಲವೂ ಕೂಡ ಹೈಕಮಾಂಡೇ ನಿರ್ಧಾರ ಮಾಡಲಿ ಅಂತ ಹೇಳ್ತಾ ಇರುವಂಥದ್ದು. ಹೀಗಾಗಿ ಸದ್ಯಕ್ಕೆ ನಾಳೆ, ಇವತ್ತು ಇಲ್ಲವೇ ನಾಳೆ ದೆಹಲಿಗೆ ಹೋಗಿದ್ದೆ ಆದರೆ ನಾಳೆ ನಡೆಯುವಂತಹ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಸಭೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಿಮವಾದಂತಹ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬರುವಂತಹ ಒಂದು ಸಾಧ್ಯತೆ ಇದೆ. ಬಹುತೇಕ ಇಬ್ಬರು ಕೂಡ ಒಂದು ನಿರ್ಧಾರಕ್ಕೆ ಬಂದರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅದರ ತಕ್ಕಂತೆ ನಾವು ನಡ್ಕೊಳ್ಬೇಕು, ಅದಕ್ಕೆ ನಾವು ಬದ್ಧರಾಗಿರ್ಬೇಕು ಅಂತ. ಹೀಗಾಗಿ ನಾಳೆ ಅಂತಿಮ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆರೆ ಬೀಳುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ Prabhu.
Okay, thank you Maruti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ವಿಚಾರಗಳು ಈಗ ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದೊಂದ್ ಕಡೆ ಪ್ರಶ್ನೆಗಳು ನೂರಾರು, ಆದ್ರೆ ಉತ್ತರ ಮಾತ್ರ ಒಂದೇ. ಹೈಕಮಾಂಡ್ ಹೇಳದಂತೆ, ಹೈಕಮಾಂಡ್ ಹೇಳದಂತೆ, ಹೈಕಮಾಂಡ್ ಹೇಳದಂತೆ. ನೋಡಿ, ಎಷ್ಟೊಂದು ಪ್ರಶ್ನೆಗಳಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕವೂ ಕೂಡ ಹಾಗೆ ಮುಂದುವರೆದಿದೆ ಬದಲಾವಣೆಯ ಗೊಂದಲ. ಏನೇ ಪ್ರಶ್ನೆಗಳು ನೋಡಿ, ಒಟ್ಟಾಗಿರ್ತೀರಾ, ಹೈಕಮಾಂಡ್ ಹೇಳಿದಂತೆ. ಮತ್ತೊಂದ್ ಕಡೆ ಕೊಟ್ಟ ಮಾತಿನ ವಿಚಾರ ಪ್ರಸ್ತಾಪ ಆಯಿತು, ಆ ಪ್ರಶ್ನೆ ಕೂಡ ಬಂತು, ಅಧಿಕಾರದ ಬದಲಾವಣೆ ಆಗತ್ತಾ? ಎಗೇನ್ ಅದಕ್ಕೆ ಬಂದಂತಹ ಉತ್ತರ ಹೈಕಮಾಂಡ್ ಹೇಳಿದಂತೆ. ಗುಟ್ಟಿನ ವ್ಯಾಪಾರದ ಕಥೆ ಏನು, ಅದು ಕೂಡ ಹೈಕಮಾಂಡ್ ಹೇಳಿದಂತೆ. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಬಂದಂತಹ ಉತ್ತರ ಒಂದೇ, ಅದು ಹೈಕಮಾಂಡ್ ಹೇಳಿದಂತೆ.
ನಮ್ಮಲ್ಲಿ ಯಾವುದೇ, ನನಗೆ DK ಶಿವಕುಮಾರ್ಗೆ ಯಾವುದೇ ಡಿಫರೆನ್ಸಸ್ ಇಲ್ಲ.
ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ, ಮುಂದೆನೂ ಡಿಫ್ರೆನ್ಸಸ್ ಇರಲ್ಲ, ಒಟ್ಟಿಗೆ ಹೋಗ್ತೀವಿ. ನಮ್ಮಲ್ಲಿ ಯಾವುದೇ, ನನಗೆ DK ಶಿವಕುಮಾರ್ಗೆ ಯಾವುದೇ ಡಿಫ್ರೆನ್ಸಸ್ ಇಲ್ಲ, ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ, ಮುಂದೆನೂ ಡಿಫ್ರೆನ್ಸಸ್ ಇರಲ್ಲ, ಒಟ್ಟಿಗೆ ಹೋಗ್ತೀವಿ. ನಮ್ಮಲ್ಲಿ ಯಾವುದೇ, ನನಗೆ DK ಶಿವಕುಮಾರ್ಗೆ ಯಾವುದೇ ಡಿಫ್ರೆನ್ಸಸ್ ಇಲ್ಲ.